ಸ್ನೇಹಿತರೆ, ನಿನ್ನೆ ಭಾರತ ಹಾಗೆ ಚೀನಾದ ಮಧ್ಯೆ ಒಂದು ಐತಿಹಾಸಿಕ ಭೇಟಿಯಾಗಿದೆ ಅಂತಲೇ ಹೇಳಬಹುದು. Narendra Modi ಸುಮಾರು ಏಳು ವರ್ಷಗಳ ನಂತರ ಚೀನಾಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತುಕತೆ ನಡೆದಿದೆ. ಹೌದು, ಇಡೀ ವಿಶ್ವದ ಕಣ್ಣು ಇದ್ದಂಥದ್ದು ಏನು ಅಂತ ಅಂದ್ರೆ ಭಾರತ ಹಾಗೆ ಚೀನಾದ ಮಧ್ಯೆ ಯಾವ ಮಾತುಕತೆ ನಡೆಯುತ್ತೆ, ಭಾರತ ಹೇಳೋದಕ್ಕೆಲ್ಲ China ಏನು ಉತ್ತರವನ್ನ ಕೊಡುತ್ತೆ, China ಒಪ್ಪಿಕೊಳ್ಳುತ್ತಾ ಅಥವಾ ಇಲ್ಲ ಭಾರತ ಹೇಳ್ತಾ ಇರುವಂಥದ್ದು ತಪ್ಪು, ನಾವೇ ಸರಿ ಅನ್ನುವಂತೆ ಮಾತನಾಡುತ್ತಾ ಅನ್ನುವಂತಹ ವಿಷಯಗಳು ಬಹಳಷ್ಟು ಏನಂತ ಹೇಳ್ತಾರೆ ತಜ್ಞರು ಚರ್ಚೆ ಮಾಡ್ತಾ ಇದ್ರು. ಇದೀಗ ಏನಾಗಿದೆ ಅಂತ ಅಂದರೆ ಈ ಒಂದು ಸಭೆಯಲ್ಲಿ Narendra Modi ಅಥವಾ ಭಾರತ ಹೇಳಿದಕ್ಕೆಲ್ಲ China ಹೌದು, ನೀವು ಹೇಳ್ತಾ ಇರುವಂಥದ್ದು ಸರಿ, ನೀವು ಹೇಳಿದಂತೆ ಮಾಡೋಣ, ಆಯಿತು, ಯಾವ ರೀತಿಯಾಗಿ ನಡೆದುಕೊಂಡು ಹೋಗಬೇಕು ಅಂತ ನೀವು ಹೇಳ್ತೀರೋ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗೋಣ ಅನ್ನುವಂತಹ ಅರ್ಥದಲ್ಲಿ China ಹೇಳಿದೆ. ಇದು ಒಂದು ರೀತಿಯಲ್ಲಿ ಇದೀಗ Pakistan ಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅಯ್ಯಯ್ಯೋ, ಭಾರತ ಹಾಗೆ China ಏನು ಒಟ್ಟಾಗ್ಬಿಡ್ತಾ, ಭಾರತ ಹೇಳಿದಕ್ಕೆಲ್ಲ China ತಲೆಯಾಡಿಸ್ತಾ ಇದೆ ಅಂತ ಅಂದರೆ ನಮ್ಮ ಕತೆ ಏನು, ನಮ್ಮನ್ನು China ಕೈ ಬಿಟ್ಬಿಡುತ್ತಾ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಇದೀಗ Pakistan ಇದೆ. ಹೌದು, ಟಿಯಾಂಜಿನ್ ಇಲ್ಲಿ ನಡೀತಾ ಇರುವಂತಹ ಶಾಂಘೈ ಸಹಕಾರ ಒಕ್ಕೂಟ ಎಸ್ ಸಿ ಒದ ಶೃಂಗಸಭೆ ಹಲವಾರು ವಿಷಯಗಳಲ್ಲಿ ಭಾರತ ಹಾಗೆ China ನಡುವಿನ ಸಹಕಾರ ಹಾಗೆ ಒಂದು ಒಮ್ಮತಕ್ಕೆ ಒಂದು ದೊಡ್ಡ ಮುನ್ನುಡಿಯನ್ನೇ ಈ ಒಂದು ಸಭೆ ಬರೆದಿದೆ ಅಂತಲೇ ಹೇಳಬಹುದು. ಭಾರತ ಮತ್ತು China ಸ್ನೇಹಪರ ರಾಷ್ಟ್ರಗಳು ಅಥವಾ ಭಾರತ ಹಾಗೆ China ಬಾಯಿ ಬಾಯಿ ಅನ್ನುವಂತಹ ಒಂದು ಒಮ್ಮತದ ಘೋಷಣೆ ಆಗಿರಬಹುದು, ಒಂದು ನಿರ್ಧಾರ ಆಗಿರಬಹುದು, ಇದೀಗ ಭಾರೀ ಚರ್ಚೆನ ಹುಟ್ಟುಹಾಕಿದೆ. ಇದೇ ಇದೀಗ Pakistan ಕ್ಕೆ ದೊಡ್ಡ ಟ್ರಬಲ್ ಆಗಿ ಪರಿಣಮಿಸ್ತಾ ಇರುವಂಥದ್ದು. ಹೌದು, ಭಾರತದ ಪ್ರಧಾನಮಂತ್ರಿ Narendra Modi ಮತ್ತು China ಅಧ್ಯಕ್ಷ Xi Jin Ping ನಡುವೆ ದ್ವಿಪಕ್ಷೀಯ ಸಭೆ ನಡೀತು. ಭಾರತ ಮತ್ತು China ನಡುವಿನ ರಾಜತಾಂತ್ರಿಕ ಸಂಬಂಧ ಸುಧಾರಣೆಯಲ್ಲಿ ಐತಿಹಾಸಿಕ ಪಾತ್ರವನ್ನು ನಿರ್ವಹಿಸಿದೆ. ಅಂದರೆ ಈ ಒಂದು ಸಭೆ ಎರಡೂ ದೇಶಗಳ ಮಧ್ಯೆ ಸಂಬಂಧ ಸುಧಾರಿಸಲಿಕ್ಕೆ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಭಯೋತ್ಪಾದನೆಯ ವಿರುದ್ಧದ ಭಾರತದ ಹೋರಾಟಕ್ಕೆ China ಬೆಂಬಲವನ್ನು ಘೋಷಿಸಿರುವಂಥದ್ದು. ಹೌದು ಸ್ನೇಹಿತರೆ, ಭಯೋತ್ಪಾದನೆ ಅನ್ನುವಂಥದ್ದು ಭಾರತ ಮಾತ್ರ ಅಲ್ಲ, ವಿಶ್ವದ ಅನೇಕ ದೇಶಗಳಿಗೆ ತಲೆನೋವಾಗಿದೆ. ಹೇಗೆ ಇದನ್ನು ಪರಿಹರಿಸೋದು, ಹೇಗೆ ಇದನ್ನು ಮಟ್ಟ ಹಾಕೋದು ಅನ್ನುವಂತಹ ಆಲೋಚನೆಯಲ್ಲೇ ತುಂಬ ದೇಶಗಳಿದೆ. ನಾವು ನಮ್ಮ ಈ ಹಿಂದಿನ ವರದಿಯಲ್ಲಿ ಹೇಳ್ತಾ ಇದ್ವಿ ಏನು ಅಂತಂದರೆ, Pakistan ಕ್ಕೆ China ಕುಮ್ಮಕ್ಕನ್ನು ಕೊಡ್ತಾ ಇದೆ, ಭಯೋತ್ಪಾದನೆ ಇನ್ನೂ ಹೆಚ್ಚಾಗುವಂತೆ ಮಾಡ್ತಾ ಇದೆ ಅಂತ. ಆದರೆ ಇದೀಗ ಚೀನಾವೇ ಹೇಳ್ತಾ ಇದೆ, ಭಾರತದ ಭಯೋತ್ಪಾದನೆಯ ವಿರುದ್ಧದ ಹೋರಾಟಕ್ಕೆ ನಾವು ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ. ಇದು ಇದೀಗ Pakistan ಕ್ಕೆ ಅಯ್ಯಯ್ಯೋ ಏನು ಮಾಡೋದು, China ಹೀಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳಿ ಕೈ ಕೈ ಹಿಚ್ಕಿಕೊಳ್ತಾ ಇದೆ. ಇನ್ನು China ಅಧ್ಯಕ್ಷರೊಂದಿಗಿನ ದ್ವಿಪಕ್ಷೀಯ ಸಭೆಯಲ್ಲಿ Pakistan ಪ್ರೇರಿತ ಗಡಿಯಾಚೆಗಿನ ಭಯೋತ್ಪಾದನೆಯ ಬಗ್ಗೆ ತುಂಬ ಡೀಟೇಲ್ ಆಗಿ ಚರ್ಚಿಸಿದ್ದಾರೆ. ಅಂದರೆ Pakistan ಹೇಗೆ ಬೇರೆ ದೇಶಗಳ ಮೇಲೆ ದಾಳಿಯನ್ನು ಮಾಡ್ತಾ ಇದೆ, Pakistan ಹೇಗೆ ಬೇರೆ ದೇಶಗಳಿಗೆ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ ಅನ್ನೋದರ ಕುರಿತು ವಿಸ್ತೃತವಾಗಿ ಚರ್ಚಿಸಲಾಗಿದೆ. ಈ ವೇಳೆ ಭಯೋತ್ಪಾದನೆಯ ವಿರುದ್ಧದ ಭಾರತದ ಹೋರಾಟಕ್ಕೆ ಬೆಂಬಲವನ್ನು China ವ್ಯಕ್ತಪಡಿಸಿದೆ. ನಾವು ನಿಮ್ಮ ಜೊತೆಗಿರ್ತೀವಿ, ನಾವು ಕೂಡ ಇದರ ಕುರಿತಾಗಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಏನೋ ಭಯೋತ್ಪಾದನೆ ಎಂಬ ಒಂದು ದೊಡ್ಡ ಒಂದು ಕೆಟ್ಟ ಹುಳುವನ್ನು, ಪಿಡುಗನ್ನು ದೂರ ಮಾಡಲಿಕ್ಕೆ ನಾವಿಬ್ಬರು ಒಟ್ಟಾಗಿ ಪ್ರಯತ್ನವನ್ನು ಪಡೋಣ ಅನ್ನುವಂತಹ ಅರ್ಥದಲ್ಲಿ China ಮಾತನಾಡಿದೆ. ಇನ್ನು ಈ ಒಂದು ಸಭೆಯಲ್ಲಿ Narendra Modi ಏನು ಹೇಳಿದ್ದಾರೆ ಅಂತಂದರೆ, ಭಯೋತ್ಪಾದನೆ ಇದೆಯಲ್ವಾ, ಇದು ಮನುಕುಲದ ಅಥವಾ ಮನುಷ್ಯರ ವಿನಾಶಕ್ಕೆ ಅತ್ಯಂತ ಪ್ರಮುಖ ಕಾರಣ ಆಗಿದೆ, ಮನುಕುಲದ ವಿನಾಶದ ಹಾದಿ ಅಂತ ಹೇಳಿ ಇದನ್ನು ಪ್ರಧಾನಿ ಮೋದಿಯವರು ಕರೆದಿದ್ದಾರೆ. ಇನ್ನು ಭಯೋತ್ಪಾದನೆಗೆ ಯಾವ ದೇಶ ಕುಮ್ಮಕ್ಕು ಕೊಡ್ತಾ ಇದೆಯಲ್ವಾ, ಯಾವ ದೇಶ ಭಯೋತ್ಪಾದನೆಯನ್ನು ಕಟ್ಟಿ ಬೆಳೆಸ್ತಾ ಇದೆಯಲ್ವಾ, ಆ ರಾಷ್ಟ್ರದೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಬೆಳೆಸುವಲ್ಲಿ ಅಥವಾ ಅವ್ರ ಜೊತೆಗೆ ರಾಜತಾಂತ್ರಿಕ ಸಂಬಂಧವನ್ನು ಕುದುರಿಸುವಾಗ ತುಂಬ ಎಚ್ಚರವನ್ನು ವಹಿಸಬೇಕು ಅಂತ ಹೇಳಿ ಚೀನಾಗೆ Pakistan ದ ಕುರಿತು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಭಾರತ ಮತ್ತು China ಎರಡೂ ರಾಷ್ಟ್ರಗಳು ಭಯೋತ್ಪಾದನೆಯನ್ನು ಎದುರಿಸ್ತಾ ಇವೆ. ಭಾರತ ಅಂತೂ ಉಗ್ರವಾದದ ವಿರುದ್ಧ ನಿರಂತರವಾದ ಯುದ್ಧವನ್ನೇ ನಡೆಸ್ತಾ ಇದೆ. ಯಾವಾಗ ಸ್ವತಂತ್ರ ಸಿಕ್ತೋ, ಯಾವಾಗ ಭಾರತ ಹಾಗೆ Pakistan ಅಂತ ಹೇಳಿ ಡಿವೈಡ್ ಆಯಿತೋ, ಅವತ್ತಿನಿಂದ ಈ ಭಯೋತ್ಪಾದಕರ ಒಂದು ಸಮಸ್ಯೆ ಭಾರತಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಆದರೆ ಕೆಲವು ರಾಷ್ಟ್ರಗಳು ಏನು ಮಾಡ್ತಾ ಇದೆ ಅಂತಂದರೆ, ಭಯೋತ್ಪಾದನೆಗೆ ಮತ್ತಷ್ಟು ಕುಮ್ಮಕ್ಕನ್ನು ಕೊಡ್ತಾ ಇದೆ, ಹಣ ಸಹಾಯವನ್ನು ಮಾಡ್ತಾ ಇದೆ. ಈ ಪ್ರದೇಶದಲ್ಲಿ ಶಾಶ್ವತ ಅಶಾಂತಿ ನೆಲೆಯೂರಲಿಕ್ಕೆ ಕಾರಣೀಭೂತವಾಗಿದೆ, ಅಂದರೆ ಅವ್ರು ಕಾರಣರಾಗಿದ್ದಾರೆ ಅಂತ ಹೇಳಿ ಪ್ರಧಾನಿ ಮೋದಿ ಪರೋಕ್ಷವಾಗಿ Pakistan ವನ್ನು ಈ ಸಂದರ್ಭದಲ್ಲಿ ಚೀನಾದ ಎದುರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು China ಇದಕ್ಕೆಲ್ಲ ಏನು ಹೇಳ್ತು? ಭಯೋತ್ಪಾದನೆ ವಿಚಾರದಲ್ಲಿ ಪ್ರಧಾನಿ ಮೋದಿ ಅವರ ಅಭಿಪ್ರಾಯಗಳಿಗೆ ಹೌದು ಅಂತ ಹೇಳಿ ಒಪ್ಪಿಗೆಯನ್ನು ಸೂಚಿಸಿದಂತಹ Xi Jin Ping ಭಯೋತ್ಪಾದನೆಯ ವಿರುದ್ಧದ ಭಾರತದ ನಿರಂತರ ಹೋರಾಟವನ್ನು China ನೆನಪಿಸಿಕೊಳ್ಳುತ್ತೆ, ಶ್ಲಾಘಿಸುತ್ತೆ ಮತ್ತು ನಾವು ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಭಯೋತ್ಪಾದನೆಯಂತಹ ದ್ವಿಪಕ್ಷೀಯ, ಪ್ರಾದೇಶಿಕ ಮತ್ತು ಜಾಗತಿಕ ಸಮಸ್ಯೆಗಳು ಮತ್ತು ಸವಾಲುಗಳ ಕುರಿತು ಯೋಚನೆ ಮಾಡುವಂಥದ್ದು ಹಾಗೆ ಅದಕ್ಕೆ ತಕ್ಕಂತಹ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ತುಂಬ ಪ್ರಮುಖವಾಗಿದೆ ಅಂತ ಹೇಳಿ Xi Jin Ping ಅವರು ಹೇಳಿದ್ದಾರೆ. ಇನ್ನು ಭಾರತದ ಪ್ರಾದೇಶಿಕ ಭದ್ರತಾ ಕಾಳಜಿಗಳ ಬಗ್ಗೆ ಆಗಿರಬಹುದು, ಭಾರತದ ರಕ್ಷಣೆಯ ಕುರಿತಾಗಿರಬಹುದು China ಗಂಭೀರವಾಗಿ ಚಿಂತಿಸ್ತದೆ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಭಯೋತ್ಪಾದನೆಯನ್ನು ಹೋಗಲಾಡಿಸಲಿಕ್ಕೆ ಭಾರತ ಮತ್ತು China ಏನಂತ ಆಗಲೇ ಹೇಳಿದಂತೆ ಒಟ್ಟಾಗಿ ಪ್ರಯತ್ನವನ್ನು ನಡೆಸುವ ಕುರಿತು ಕೂಡ Xi Jin Ping ಅವರು ಮಾತನಾಡಿದ್ದಾರೆ. ಇದೇ ಒಂದು ವಿಚಾರ ಇದೀಗ Pakistan ಕ್ಕೆ ಒಂದು ರೀತಿಯಲ್ಲಿ ರಾತ್ರಿ ಮಲಗಕ್ಕಾಗ್ತಿಲ್ಲ ಈ ಸುದ್ದಿ ಕೇಳಿದ ಮೇಲಿಂದ, ಆ ರೀತಿಯಾದ ಒಂದು ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇನ್ನು ಸ್ನೇಹಿತರೆ, Pakistan ದ ಸಾರ್ವಕಾಲಿಕ ಮಿತ್ರ ರಾಷ್ಟ್ರವಾಗಿ ಕಳೆದ ಜೂನ್ನಲ್ಲಿ ನಡೆದಂತಹ ಎಸ್ ಸಿ ಒ ರಕ್ಷಣಾ ಸಭೆಯಲ್ಲಿ ಭಯೋತ್ಪಾದನೆ ವಿಚಾರವಾಗಿ China ಏನು ಹೇಳಿತ್ತು ಅಂದರೆ Pakistan ದ ಪರವಾಗಿ ಹೇಳಿಕೆಯನ್ನು ಕೊಟ್ಟಿತ್ತು. China ಮತ್ತು Pakistan ದ ಒಂದು ವಿಚಾರಗಳನ್ನು ನೋಡಿದಂತಹ, ಅವರ ಮನಸ್ಥಿತಿಯನ್ನು ಕಂಡಂತಹ ಭಾರತ ಈ ಸಭೆಯ ನಂತರ ಬಿಡುಗಡೆ ಮಾಡಲಾಗಿದ್ದ ಪಹಲ್ಗಾಮ್ ದಾಳಿ ಉಲ್ಲೇಖ ವಿವರದ ದಾಖಲೆಗೆ ಸಹಿ ಹಾಕಲಿಕ್ಕೆ ನಿರಾಕರಣೆಯನ್ನ ಮಾಡಿತ್ತು. ಆದರೆ ಇದೀಗ ಏನಂತ ಹೇಳಿದ್ರೆ ವಿಚಾರಗಳು ಬದಲಾಗಿದೆ. ಇದೀಗ ಏನಂತ ಹೇಳ್ತಾರೆ, ಎರಡೂ ದೇಶಗಳ ಮಧ್ಯೆ ಇರುವಂತಹ ಸಂಬಂಧಗಳು ಬದಲಾಗಿದೆ. Pakistan ದ ಇರು ಕುರಿತು ಇದ್ದಂತಹ ಮನಸ್ಥಿತಿ China ಗೆ ಈಗ ಬದಲಾಗಿರುವ ಕಾರಣ ಭಾರತ ಮತ್ತು China ವನ್ನ ಪರಸ್ಪರ ಹತ್ತಿರ ಬರುವಂತೆ ಮಾಡಿದೆ. ಇನ್ನು ವಿಶೇಷವಾಗಿ ಎರಡೂ ರಾಷ್ಟ್ರಗಳ ಮೇಲಿನ ಅಮೆರಿಕದ ಹೆಚ್ಚುವರಿ ಸುಂಕ ಹೇರಿಕೆ ಭಾರತ ಮತ್ತು China ದ ನಡುವಿನ ಒಂದು ಫ್ರೆಂಡ್ಶಿಪ್ಪನ್ನು ಮತ್ತೆ ಜೋಡಿಸಲಿಕ್ಕೆ ಸಹಾಯ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ Xi Jin Ping ನಡುವೆ ನಡೆದ ನೇರ ಮಾತುಕತೆಯಲ್ಲಿ ಭಾರತ ಮತ್ತು China ನಡುವೆ ವ್ಯಾಪಾರವನ್ನು ಹೆಚ್ಚಿಸುವ, ಗಡಿಯಲ್ಲಿ ಶಾಂತಿಯನ್ನು ಸ್ಥಾಪಿಸುವ ಮತ್ತು ಜನರಿಂದ ಜನರಿಗೆ ಸಂಬಂಧಗಳನ್ನು ಬಲಪಡಿಸುವಂತಹ ಮಾರ್ಗಗಳ ಬಗ್ಗೆ ತುಂಬ ಡೀಟೇಲ್ ಆಗಿ ಚರ್ಚಿಸಲಾಗಿದೆ. ಇನ್ನು ಸ್ನೇಹಿತರೆ, ಇವತ್ತು ನಡೆಯಲಿರುವಂತಹ ಎಸ್ ಸಿ ಒ ಸಭೆಯಲ್ಲಿ ಪ್ರಧಾನಿ ಮೋದಿ Pakistan ದ ಪ್ರಧಾನಿ Shehebaz Sharif ಮುಖಾಮುಖಿಯಾಗುವ ಸಾಧ್ಯತೆ ಇದೆ. ಇಬ್ಬರು ಕೂಡ ಒಂದೇ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಆದರೆ ಇಬ್ಬರ ನಡುವೆ ಮಾತಿಲ್ಲ, ಕತೆ ಇಲ್ಲ. ಜೊತೆಗೆ ಉಭಯ ನಾಯಕರ ನಡುವೆ ಯಾವುದೇ ರೀತಿಯಾದಂತಹ ಒಂದು ಅಪ್ಪುಗೆ ಆಗಿರಬಹುದು, ಹಸ್ತಲಾಘವ ಆಗಿರಬಹುದು, ಇದೆಲ್ಲದಕ್ಕೂ ಕೂಡ ಸಾಧ್ಯವೇ ಇಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದೀಗ Pakistan ಕ್ಕೆ China ಬಿಸಿ ಮುಟ್ಟಿಸಿದೆ. ಇಂಡೈರೆಕ್ಟ್ ಆಗಿ Narendra Modi ಚೀನಾದ ಎದುರು Pakistan ವನ್ನ ತರಾಟೆಗೆ ತೆಗೆದುಕೊಂಡು ಚೀನಾದ ಮನಸ್ಥಿತಿ Pakistan ದ ಕುರಿತು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ವಿಶ್ವಕ್ಕೆ ತೋರಿಸಿದ್ದಾರೆ. ಒಟ್ನಲ್ಲಿ ಈ ಒಂದು ಎಸ್ ಸಿ ಒ ಶೃಂಗ ಸಭೆಯಲ್ಲಿ Narendra Modi ಅಥವಾ ಭಾರತ ಏನ್ ಅಂದುಕೊಂಡು ಹೋಗಿತ್ತೋ ಅದೆಲ್ಲವನ್ನ ಕೂಡ ಸರಿಯಾಗಿ ಸಮರ್ಥವಾಗಿ ನಿರ್ವಹಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.